ಹಾಯ್, ಗುಡ್ ಮಾರ್ನಿಂಗ್. ಆರಾಮಾಗಿದ್ದೀರಾ? ತಿಂಡಿ ಮಾಡಿದ್ರೆ? ಪುಟಾಣಿಗಳೇ, ನೀವು ಕತೆ ಕೇಳೋಕ್ಕೂ ಮೊದಲೇ ನನಗೆ ಲೈಕು ಕಾಮೆಂಟು ಕೊಟ್ಟುಬಿಡಿ. ನೀವು ಕತೆ ಕೇಳಿದ್ಮೇಲೆ ನನಗೆ ಲೈಕು ಕಾಮೆಂಟು ಕೊಡೋದನ್ನು ಮರ್ತು ಬಿಡ್ತಿದ್ದೀರಿ. ಹಾಂ, ಕತೆ ಶುರು ಮಾಡೋಣ. ಈ ಕತೆ ಮೊಲ, ಕರಡಿ ಮತ್ತು ನರಿಗೆ ಸಂಬಂಧಪಟ್ಟದ್ದು, ಬೇರೆ ಪ್ರಾಣಿ ಯಾವುದೂ ಇಲ್ಲ. ಸುಂದರವಾದ ಕತೆ ಶುರು ಮಾಡೋಣ. ಒಂದು ಸುಂದರವಾದ ಕಾಡಿನಲ್ಲಿ ನರಿ, ಮೊಲ ಮತ್ತು ಕರಡಿ ಇರ್ತವೆ. ಆ ಮೂರು ಟೈಮ್ ಪಾಸ್ಗೆ ಕೂತ್ಕೊಂಡು ಮೈ ಮುರ್ಕೊಂಡು ಮಾತನಾಡ್ತಾ ಇರ್ತವೆ. ಕರಡಿ ಏನನ್ನುತ್ತೆ, ಓ ನಾನು ಏನಾದರೂ ಸ್ವೀಟ್ ತಿನ್ನಬೇಕು ಅನಿಸುತ್ತೆ ಅಂತ ಕೇಳುತ್ತೆ. ಅದಕ್ಕೆ ನರಿ ಏನು ಹೇಳುತ್ತೆ, ಕಾಡಲ್ಲಿ ಬೇಕಾದಷ್ಟಿದೆ, ಹೋಗಿ ತಿನ್ಕೊಬರೋಗು ಅನ್ನುತ್ತೆ. ಮೊಲನೂ ಕೂಡ ಹಾಗೆ ರೇಗಿಸುತ್ತೆ, ಈ ಕಾಡಿನಲ್ಲಿ ಸುಂದರವಾದ ಸಿಹಿಯಾದ ಹಣ್ಣುಗಳಿದ್ದಾವೆ, ಹೋಗಿ ತಿನ್ಕೊಬರೋಗಿ ಕರಡಿ ಅಂತದೆ. ಅದಕ್ಕೆ ಕರಡಿ ಹೇಳುತ್ತೆ, ನನ್ನ ಸಮಸ್ಯೆ ಅದಲ್ಲ, ಸಿಹಿ ತಿನ್ನಬೇಕು ಅಂದರೆ ಹಣ್ಣಲ್ಲ, ಏನಾದರೂ ಸಿಹಿ ಪದಾರ್ಥ ಮೈಸೂರು ಪಾಕ್ ಅಂತೇಳಿ ಮಾಡಬೇಕು ಅಂತ ಆಸೆ ಆಗ್ತಾಯಿದೆ ಅಂತ ಕರಡಿ ಮೊಲಕ್ಕೂ ನರಿಗೂ ಹೇಳುತ್ತೆ. ಅದಕ್ಕೆ ನರಿ ಹೇಳುತ್ತದೆ, ಪಾಯಸ ಮಾಡಿಬಿಡಮ್ಮ, ಪಾಯಸದಲ್ಲಿ ನಾನು ನಂಬರ್ 1 ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ ಆ ಮೂರು ಬಂದು ಮಾತನಾಡ್ಕೊತವೆ. ಅದಕ್ಕೆ ಮೊಲ, ನೀನು ಪಾಯಸ ಅಂದರೆ ಬಾಯಿನಲ್ಲಿ ನೀರು ಊರ್ತಾ ಇದೆ ಈಗಲೇ, ಜಲ್ದಿ ಪಾಯಸ ಮಾಡಿಬಿಡಮ್ಮು ಅಂಥೇಳಿ ಕರಡಿನ, ನೀನು ಅಕ್ಕಿ ತಗೊಬರಗು, ನರಿ ನೀನು ಹಾಲು ತಗೊಬರಗು, ನಾನು ಸಕ್ಕರೆ ತಗೊಬತ್ತೀನಿ ಅಂಥೇಳಿ ಮೂರು ಒಂದೊಂದು ಕಡೆ ಹೊಂಟೋಯ್ತವೆ. ನರಿ ಗ್ರಾಮಕ್ಕೆ ಹೋಯ್ತದೆ ಹಾಲು ತರಕ್ಕೆ. ಹಾಲು ಮಾರೋರ ಮನೆಗೆ ಹೋಗಿ ನಿಂತ್ಕೊಳುತ್ತೆ. ಹಾಲು ಮಾರೋನು ಎಷ್ಟೊತ್ತಿಂದಲೂ ಈಚೆ ನಿಂತು ನಿಂತು ಸಾಕಾಗಿ ಆಗ್ತಾನೆ, ಅವನು ಮನೆ ಒಳಗಡೆ ಹೋಯ್ತಾನೆ. ಅದೇ ಟೈಮ್ ಸರಿ ಸರಿ ನೋಡ್ಕೊಂಡು ಹಾಲನ್ನ ಒಂದು ಗಡಿಗೆನ ಹೊತ್ಕೊಂಡು ತೆಗಿ ಬಂದ್ಬಿಡ್ತದೆ. ಮೊಲ ಒಂದು ಅಂಗಡಿಗೆ ಹೋಗುತ್ತೆ. ಅಂಗಡಿ ಮಾಲಕ ಊಟಕ್ಕೆ ಹೋಗಿರ್ತಾನನ್ನ ಕಾಣುತ್ತೆ. ಅಂಗಡಿ ಮೇಲೆ ಒಬ್ಬರು ಇರಲ್ಲ. ಸಮಯ ನೋಡ್ಕೊಂಡು ಮೊಲನೂ ಸಕ್ಕರೆ ಗೋರ್ಕ ಬಂದ್ಬಿಡ್ತದೆ ತಾಯಿ.
ಈ ಕರಡಿ ಒಂದು ಭತ್ತದ ಗದ್ದೆಗೆ ಹೋಗುತ್ತೆ. ಒಂದು ಭತ್ತ ಊರ್ಕೊಂಡು ಅದು ತಂಗಿದ್ವಲ್ಲ ಬಿಡಾರ, ಆ ಬಿಡಾರಕ್ಕೆ ಬಂದು ಬಡ್ಕ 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 ಬಡ್ಕೊಂಡು ಭತ್ತನೆಲ್ಲ ಅಕ್ಕಿ ಮಾಡ್ಕೊಳ್ಳುತ್ತೆ. ಸರಿ, ಅಕ್ಕಿ ಆಯಿತು, ಸಕ್ಕರೆ ಆಯಿತು, ಹಾಲಾಯಿತು. ಹಾಲಲ್ಲಿ ಗಡಿಗೆನೇ ತಂದಿದ್ದಾರಲ್ಲ, ಇನ್ನೇನು ತೊಂದರೆ ಇಲ್ಲ. ನರಿ ಇನ್ಯಾಕೆ ತಡ ಮಾಡೋದು, ಜಲ್ದಿ ಪಾಯಸ ಮಾಡಿಬಿಡಮ್ಮ ಅಂಥೇಳಿ ತೀರ್ಮಾನ ಮಾಡ್ಕೊತದೆ. ಕರಡಿ ಏನು ಮಾಡ್ತದೆ, ನಾನು ಸೌದೆ ಮತ್ತು ಕಲ್ಲು ತಂದುಬಿಡ್ತೀನಿ, ಹೊಲ ಹಚ್ಬಿಡಮ್ಮ ಅಂತೇಳಿ ಇದು ಕಾಡಿಗೋಗಿ ಹುಡಿಕೊಂಡು ಒಂದು ಮೂರು ಕಲ್ಲು ಒಂದು ಸ್ವಲ್ಪ ಕಟ್ಟಿಗೆ ತಂದುಬಿಡ್ತದೆ. ಈ ನರಿ ಚೆನ್ನಾಗಿ ಹಾಲು ಹಾಕ್ಬಿಟ್ಟು ಮಳಸಿ ಅದಕ್ಕೆ ಅಕ್ಕಿ ಹಾಕಿ ನಂತರ ಸಕ್ಕರೆ ಹಾಕಿ ತುಂಬ ಘಮ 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 ಅನ್ನೋ ಮಟ್ಟಿಗೆ ಪಾಯಸ ಮಾಡುತ್ತೆ. ಪಾಯಸ ಮಾಡಿದ ಮೇಲೆ ಕುಡ್ಕೊಂಡಲ್ವಾಗೋದು. ಈ ಮೊಲ ಅನ್ನತ್ತೆ, ನಾವು ಸ್ನಾನ ಮಾಡಿ ಸುಮಾರು ದಿನ ಆಯಿತು, ಮೈಯೆಲ್ಲ ವಾಸನೆ ಹೊಡಿತದೆ, ನದಿ ದಂಡೆಲೇ ಸ್ನಾನ ಮಾಡ್ಕೊಬಂದು ನಂತರ ಪಾಯಸ ಕುಡಿಯೋಣ ಅಂಥೇಳಿ ಹೇಳುತ್ತೆ. ಅದಕ್ಕೆ ನರಿ, ಓ ಆಗ್ಬೋದು ಆಗ್ಬೋದು, ಕರಡಿನೂ ಆಗ್ಬೋದು, ಸ್ನಾನ ಮಾಡ್ಕೊಬಂದು ಕುಡಿದ್ರಾಯ್ತು, ಎಲ್ಲ ಮೈಯೆಲ್ಲ ವಾಸನೆ ಹೊಡಿತದೆ ಅಂಥೇಳಿ ಮೂರು ನದಿ ತೀರಕ್ಕೆ ಹೋಯ್ತವೆ. ಆಗ ನರಿ ಹೊಳೆ ನೀರನ್ನ ಮುಟ್ಬಿಟ್ಟು ಅಬ್ಬಬ್ಬಬ್ಬಬ್ಬ ಕುಳು ಕುಳು ಅನ್ನುತ್ತೆ, ಹೆಂಗಪ್ಪ ಸ್ನಾನ ಮಾಡೋದು, ನಾನು ಬಾವಿ ನೀರಲ್ಲಿ ಸ್ನಾನ ಮಾಡ್ತೀನಿ, ನೀವು ನದಿ ನೀರಲ್ಲಿ ಸ್ನಾನ ಮಾಡಿ ಅಂದ್ಬಿಟ್ಟು ಹೇಳಿ ಮೊಲನೂ ಏನದು ಕರಡಿನೂ ಬಿಟ್ಬಿಟ್ಟು ತಾನು ಹೊಂಟೋಗುತ್ತೆ. ಈ ನರಿ ಹೋಯ್ತಲ್ಲ ಬಾವಿನಲ್ಲಿ ಸ್ನಾನ ಮಾಡ್ತೀನಿ ಅಂತ, ಅದ್ರ ಪಾಡಿಗೆ ಬಾವಿನಲ್ಲಿ ಸ್ನಾನ ಮಾಡ್ತು. ಇಲ್ಲಿ ಕರಡಿ ಮತ್ತು ನರಿ, ಕರಡಿ ಮತ್ತು ಮೊಲ ನೀರು ನೀರಿನ ಜೊತೆಲಿ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಆಟ ಆಡ್ತಾ ಕೂತ್ಕೊಂಡ. ಆಗ ಈ ಮೊಲ ಅನ್ನತ್ತೆ, ಕರಡೇನ ಕರಡೇನ ನೀರಿನಲ್ಲಿ ಸ್ನಾನ ಮಾಡಿಬಿಟ್ಟು ಹೊಟ್ಟೆ ತುಂಬ ಹಸಿತಾ ಇದೆ, ಬನ್ನಿ ಪಾಯಸ ಕುಡಿದು ನಂತರ ಬೇಕಾದ್ರೆ ಬರೋದಾಗಲಿ ಅಂದ್ಬಿಟ್ಟು ಹೇಳಿ ಕರೀತಾರೆ. ಆಯಿತು ನಡೆ ಮೊಲ ಅಂದ್ಬಿಟ್ಟು ಹೇಳಿ ಬರ್ತದೆ. ಆ ಪಾಯಸ ಮಾಡಿದ್ದು ಯಾಕಪ್ಪ ಅಂದರೆ ಗಡಿಗೆಲ್ಲ ಉಲ್ಟಾ ಪಲ್ಟದ, ಪಾಯಸ ಒಂಚೂರು ಇಲ್ಲ. ಆಗ ಮೊಲ ಹೇಳುತ್ತೆ, ಇದನ್ನು ನರಿನೇ ಮಾಡಿರೋದು ಕೆಲಸ, ಹಾಗಾಗಿ ನರಿ ಇಂಥ ಕೆಲಸ ಮಾಡುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ಮೋಸದಿಂದ ಪಾಯಸ ಕುಡಿದ್ಬಿಟ್ಟು ಹೊಂಟೋಗೋದಲ್ಲ ಸರಿಯಾ ಅಂತ ಮೊಲ ಮತ್ತು ಕರಡಿ ಎರಡು ಮಾತನಾಡ್ಕೊಳ್ಳೋ ಟೈಮ್ಗೆ ನರಿ ಅತ್ತಿಂದ ಮಂಗನ ಬರ್ತಾ ಅದ.
ಆಗ ಬಂದು ನೋಡ್ಬಿಟ್ಟು ನರಿ ಅನ್ನತ್ತೆ, ನಾನು ಬರೋದ್ರಲ್ಲಿ ಪಾಯಸ ಕುಡಿದ್ಬಿಟ್ರ್ಯಾ, ನೀವಿಬ್ಬರೇ ಕುಡಿದ್ಬಿಟ್ರ್ಯಾ, ನನಗೊಂದು ಸ್ವಲ್ಪ ಮಡ್ಡಬಾರ್ದಾ ಅಂತ ಆಶ್ಚರ್ಯವಾಗಿ ಕೇಳ್ತಾ ಇದೆ. ಅದಕ್ಕೆ ಕರಡಿ ಹೇಳುತ್ತೆ, ಅಯ್ಯೋ ನರಿಯಣ್ಣ, ನಾವು ಬಂದು ನೋಡಬೇಕಾದ್ರೆ ಗಡ್ಕ ಇದೇ ಥರ ಬಿದ್ದಿತ್ತು, ನಾವಂತೂ ಕುಡ್ದಿಲ್ಲಪ್ಪ, ಯಾರೋ ಕುಡ್ಕೊಂಡು ಹೋಗಿರ್ಬೋದು ಅನ್ನುತ್ತೆ. ಆಗ ನರಿ ಹೇಳ್ತದೆ, ಯಾವುದೋ ಬೇರೆ ಪ್ರಾಣಿ ಬಂದು ಪಾಯಸ ಕುಡ್ಕೊಂಡು ಹೋಗಿದೆ, ಎಂಥ ಕೆಲಸ ಆಯಿತು, ಆಯಿತು ಇನ್ನೊಂದು ದಿನ ಮಾಡಿದ್ರಾಯ್ತು, ಸುಮ್ಮನಿರಿ, ಋಣ ಇಲ್ಲದೆ ಇರೋದು ಅಂಥೇಳಿ ಮೂರು ಮಂದಿ ಸಮಾಧಾನ ಮಾಡಿಬಿಟ್ಟಮ್ಮ ಇರುತ್ತೆ. ಇಷ್ಟಕ್ಕೆ ಬಿಡಲ್ಲ ಮೊಲ, ನಾವು ಕಷ್ಟ ಬಿದ್ದು ಮಾಡಿ ಬೇರೆ ಪ್ರಾಣಿಗೆ ಕುಡಿಸಬಾರ್ದು, ಇದನ್ನು ನಾನು ಪತ್ತೆ ಮಾಡ್ತೀನಿ ಅಂಥೇಳಿ, ಇದನ್ನು ಯಾರು ಕುಡ್ದಿಲ್ಲ ನರಿಯಣ್ಣ, ನೀನೇ ಕುಡ್ದಿರೋದು ಅಂತ ಮೊಲ ಹೇಳುತ್ತೆ. ಏ ಇಲ್ಲಪ್ಪ, ನಾನು ಕುಡ್ದಿಲ್ಲ, ನಾನು ಈಗ ತಾನೇ ಬಂದದ್ದು, ನೀವು ಬಂದಾದ್ಮೇಲೆ ನಾನು ಬಂದಿದ್ದೀನಿ, ನಾನು ನದಿಯಿಂದ ಹಂಗೆ ಬಾವಿಗೆ ಹೋದ, ಬಾವಿ ಹೋಗಿ ಸ್ನಾನ ಮಾಡ್ಕೊಂಡು ಈಗ ತಾನೇ ಬರ್ತಾಯಿದ್ದೀನಿ, ನಾನು ಕುಡ್ದಿಲ್ಲಪ್ಪ ನಿಜವಾಗೂ ಅನ್ನುತ್ತೆ. ಆಗ ಮೊಲ ಮಾಡಿಕೊಡ್ತೀನಿ ನಿನ್ಗೆ ಅಂಥೇಳಿ ಈಗ ಮೂರು ಮನೆ ನದಿ ತಿರ್ಕೋಗಮ್ಮ ಗಡಿಗೆ ಎತ್ಕೊಂಡು, ಗಡಿಗೆನ ಹೇಳುತ್ತದೆ ಯಾರು ಕುಡ್ದಿದ್ದರು ಅಂತ ಅಂತ ಮೊಲ ಸುಮ್ಮನೆ ಒಂದು ಬೋಗಸ್ಬಿಡ್ತದೆ. ಅಷ್ಟಕ್ಕೆ ನರಿ ಕುಡ್ದಿರುತ್ತಲ್ಲ, ನಡುಗ್ತಾ ಅದ. ಸರಿ, ಈ ಗಡಿಗೆ ತಗೊಂಡು ನದಿ ತಿರ್ಕೊಯ್ತದೆ. ಕರಡಿಗ ಗೊತ್ತಿಲ್ಲ ಪೆದ್ದು. ಏ ಮೊಲವೇ, ಗಡಿಗೆ ತಗೊಂಡು ಯಾತಕ್ಕೆ ಬರ್ತಿದೆ, ಏನು ಮಾಡ್ತೀಯ ನೀನು ಅಂತ ಕೇಳುತ್ತೆ. ಸುಮೀರು ಕರಡಿಯಣ್ಣ, ಈ ಗಡಿಗೆ ಶಾಸ್ತ್ರ ಮಾಡ್ತೀನಿ ನಾನು, ಈ ಗಡಿಗೆನ ನೀರಿನಲ್ಲಿ ತಳ್ತಕ್ಕನ ದಬಾಕ್ಬಿಟ್ಟು ಅದ್ರ ಮೇಲೆ ಒಬ್ಬೊಬ್ಬರು ಕೂತ್ಕೊಳ್ಳೋದು, ಆಮೇಲೆ ಅನ್ನೋದು ಗಡಿಗೆ ಮೇಲೆ ಕೂತ್ಕೊಂಡು ನಾನು ಪಾಯಸ ಕುಡ್ದಿರಿ, ನಾನು ನದಿನಲ್ಲಿ ಮುಳುಗಿ ಸತ್ತೋಗ್ಲಿ, ಸತ್ತೋಯ್ತೀನಿ ಅಂತನ್ನೋದು. ಆಗ ಪಾಯಸ ಕುಡ್ದಿರೋರು ನದಿಯಲ್ಲಿ ಮುಳುಗೋಯ್ತಾರೆ, ಇದು ಗಡಿಗೆ ಶಾಸ್ತ್ರ ಅಂಥೇಳಿ ಮೊಲ ಹೇಳ್ತದೆ. ಕರಡಿಗಾಗ ಫ್ಲಾಸ್ ಆಯಿತು. ಓ ಹಂಗೆ ಆಗಲಿ, ಹಂಗೆ ಮಾಡಮ್ಮ, ಕುಡ್ದಿರೋರು ಸೇಕತ್ತಾರೆ ಅಂಥೇಳಿ ಕರಡಿ ಹೇಳ್ತದೆ. ನರಿಗ ನೋಡ್ಕೊ ಉಂಟಾಯ್ತದ. ಆಗ ಮೊಲ ಗಡಿಗೆನ ನೀರಿಗಿಟ್ಬಿಟ್ಟು, ನಾನೇ ಮೊದಲು ಗಡಿಗೆ ಮೇಲೆ ಕೂತ್ಕೊಂಡು ನಾನು ಹೇಳ್ತೀನಿ, ಆಮೇಲೆ ನೀವು ಹೇಳೋರಿ ಅಂಥೇಳಿ ಗಡಿಗೆ ಮೇಲೆ ನೆಗೆತ್ತೆ. ನಾನೇನಾದ್ರು ಪಾಯಸ ಕುಡ್ದಿದ್ರೆ ಈ ನದಿನಲ್ಲಿ ಗಡಿಗೆ ಸಹಿತ ಮುಳುಗ ಸತ್ತೋಯ್ತೀನಿ ಅನ್ನತ್ತೆ. ಆಗ ಗಡಿಗೆ ಮುಳುಗಲ್ಲ, ಹಂಗೆ ನೆಸ್ಕೊಂಡಿರ್ತದೆ. ಆಯಿತಾ, ನನ್ನ ಸರ್ತಿ ಆಯಿತಾ, ಈಗ ನರಿಯಣ್ಣ ನೀನು ಬಾ ಅನ್ನತ್ತೆ. ಆಗ ಗಡಿಗೆ ಉಲ್ಟಾ ಪಲ್ಟ ಇರ್ತದೆ, ಅದ್ರ ಮೇಲೆ ನಡೀತಾ ಇರ್ತದೆ ಹತ್ತಕ್ಕ, ಎಲ್ಲಿ ಮುಳುಗೋಗಿ ಸತ್ತದನ ಅಂತ. ಆಗ ನರಿ ವಿಧಿ ಇಲ್ಲ, ಹೋಗಲೇಬೇಕು. ಗಡ್ಗ ಮೇಲೆ ನೆಗೆದ್ಬಿಟ್ಟು ನಾನು ಕುಡ್ದಿದ್ರೆ ನದೀಲಿ ಅಂತೇಳಿ ನಡಿಕ ನಡಿಕ ಅನ್ನತ್ತೆಲ್ಲ.
ಆ ನಡುಕಿಗೆ ಅರ್ಧ ಗಡಿಗೆ ನಡುಗ್ಬಿಟ್ಟವ ಮುಳುಗೋಯ್ತದೆ. ಆ ಮುಳುಗಿ ಏಟಿಗೆ ನರಿ ಮತ್ತು ಗಡಿಗೆ ಎರಡು ಪಾತಾಳಕ್ಕೆ ಹೊರ್ಟೋಯ್ತದೆ. ಆಗ ನರಿ ಎದ್ದು ಬರ್ತದೆ. ಮೊಲ ಅಣ್ಣ ಮತ್ತು ಕರಡಿ ಅಣ್ಣ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಆ ಪಾಯಸ ಕುಡಿದಿರೋದು ನಾನೇ, ಭಾಳ ಆಸೆ ಆಗೋಯ್ತು, ಅದಕ್ಕೋಸ್ಕರ ಈ ಥರ ಮಾಡಿದೆ, ಇನ್ನೊಂದು ದಿನ ಈ ಥರ ಮಾಡೋದಿಲ್ಲ ಅಂತ ನರಿ ಮೊಲಗೂ ಕರಡಿಗೆ ಹೇಳ್ತದೆ. ಮೊಲ ಅನ್ನತ್ತೆ, ನರಿಯಣ್ಣ, ನಾನು ಹೊಳೆಯಿಂದ ಸ್ನಾನ ಮಾಡ್ಕೊ ಬರಬೇಕಾದ್ರೆ ನೋಡಿದ ತಕ್ಷಣ ಹೇಳ್ದೆ ಇದು ನರಿ ಕೆಲಸನೇ ಅಂತ, ಗೊತ್ತಾಯ್ತಾ? ನಾನೆಂಥ ಬುದ್ಧಿವಂತ ನಿಂತ ನಿನಗೆ ಗೊತ್ತಿಲ್ಲ ಅಂತ, ನೀನು ಮಿತ್ರದ್ರೋಹಿ, ನಿನ್ನ ಜೊತೆಲೇ ಇದ್ಕೊಂಡು ಮೋಸ ಮಾಡ್ತೀಯ, ನಾವು ನಿಮ್ಮನ್ನು ನಂಬಲ್ಲ ಅಂತ ಮೊಲ ಹೇಳ್ತದೆ. ಆ ಕರಡಿನೂ ಹಾಗೇನತ್ತೆ, ನಾವು ತುಂಬ ಆಸೆ ಪಟ್ಟಿದ್ದು ಪಾಯಸನ ನಮ್ಗೆ ಕೊಡದೇ ಇದ್ದ ಮಟ್ಗೆ ನೀನೊಬ್ಬಳೇ ಕುಡ್ಕೊಂಡಿದೀಯಲ್ಲ ನರಿಯಣ್ಣ, ಇನ್ನೊಂದು ಸರಿ ನಿನ್ನನ್ನು ನಂಬೋದಿಲ್ಲ ಅನ್ನತ್ತೆ. ಆಗ ಈ ಕಥೆ ಸಾರಾಂಶ ಏನು ಅಂದರೆ, ನಾವು ಸ್ನೇಹಿತರಿಗೆ ಯಾವತ್ತೂ ಸುಳ್ಳು ಹೇಳಬಾರ್ದು, ಮತ್ತು ಸ್ನೇಹಿತರಿಗೆ ಯಾವುದೇ ಥರದ ಮೋಸನೂ ಮಾಡಬಾರ್ದು. ಮೋಸ ಮಾಡಿದ್ರೆ ಇದೇ ಥರ ಆಗೋದು. ಹಾಗಾಗಿ ಈ ಕತೆ ಮುಗೀತದೆ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.